ಇವತ್ತು ನಾನು ಕಲ್ಲುಪ್ಪನ್ನು ಉಪಯೋಗಿಸ್ಕೊಂಡು ಹೇಗೆ ನಮ್ಮಲ್ಲಿರೋ ನೆಗೆಟಿವ್ ಎನರ್ಜಿ, ಹಾಗೆ ನಮ್ಮ ಮನೆಯಲ್ಲಿರುವಂಥ ನೆಗೆಟಿವ್ ಎನರ್ಜಿ ಅಥವಾ ನಿಮ್ಮ ಹೋಗೋ ಆಫೀಸಲ್ಲಿರುವಂಥ ನೆಗೆಟಿವ್ ಎನರ್ಜಿನ ಹೋಗಲಾಡ್ಸೋದಂತ ಹೇಳ್ಕೊಡ್ತೀನಿ. ಹಾಗೆ ಈ ಉಪ್ಪನ್ನು ಉಪಯೋಗಿಸ್ಕೊಂಡು ಹೇಗೆ ಧನಾಕರ್ಷಣೆಯನ್ನು ಕೂಡ ಮಾಡ್ಬೋದು ಅನ್ನೋದನ್ನು ನಾನಿಲ್ಲಿ ತಿಳಿಸ್ಕೊಡ್ತೀನಿ.
ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಸೊ ನಾನಿಲ್ಲಿ ಎರಡು ರೀತಿ ಉಪ್ಪನ್ನು ತಗೊಂಡಿದ್ದೀನಿ, ಪುಡಿ ಉಪ್ಪು ಹಾಗೆ ಕಲ್ಲುಪ್ಪು, ಇವೆರಡನ್ನು ಕೂಡ ತಗೊಂಡಿದ್ದೀನಿ. ಸೈಂಟಿಫಿಕಲ್ಲಿ ಕೂಡ ಪ್ರೂವ್ ಆಗಿದೆ ಏನಂದರೆ ಪುಡಿ ಉಪ್ಪುಗಿಂತ ಕಲ್ಲುಪ್ಪು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಅಂತ. ಹಾಗೆ ನೀವು ದೈವಿಕತ್ವ ಅಂತ ತಗೊಂಡ್ರೂ ಕೂಡ ಪುಡಿ ಉಪ್ಪುಗಿಂತ ಕಲ್ಲುಪ್ಪಿಗೆ ಹೆಚ್ಚು ಪ್ರಾಮುಖ್ಯತೆ ಇರುವಂಥದ್ದು, ಅದೇ ಶ್ರೇಷ್ಠ ಕೂಡ. ಹ ಅದಕ್ಕೋಸ್ಕರ ಅಂತಲೇ ಕಲ್ಲುಪ್ಪನ್ನು ಬಳಸಿ ಅದರಿಂದ ದೀಪವನ್ನು ಹಚ್ತಾರೆ ಶುಕ್ರವಾರದೊತ್ತು. ಇದರಿಂದ ಲಕ್ಷ್ಮಿ ಕೂಡ ಒಲಿತಾಳೆ ಅಂತ ಹೇಳ್ತಾರೆ. ಇದು ಬಹಳ ಪುರಾತನ ಕಾಲದಿಂದ ಕೂಡ ಬಂದಿದೆ, ಆದರೆ ಇತ್ತೀಚೆಗೆ ಈ ಮೀಡಿಯಾಗಳಿಂದ ಪ್ರಸಿದ್ಧಿಗೆ ಬರ್ತಾ ಇದೆ ಅಷ್ಟೇ. ಸೊ ಕಲ್ಲುಪ್ಪನ್ನು ಉಪಯೋಗಿಸ್ಕೊಂಡು ದೀಪ ಕೂಡ ಹಚ್ತಾರೆ, ತುಂಬಾ ಒಳ್ಳೆಯದು. ಅದ್ರ ಬಗ್ಗೆ ನಿಮಗೆ ಮಾಹಿತಿ ಬೇಕಂದರೆ ನಂಗೆ ಕಮೆಂಟಲ್ಲಿ ತಿಳಿಸಿ, ಅದನ್ನು ಕೂಡ ಹೇಗೆ ಹಚ್ಚೋದು ಅಂತ ನಾನು ತೋರಿಸ್ಕೊಡ್ತೀನಿ. ಸೊ ನಾನು ಆಗಲೇ ಹೇಳ್ದಂಗೆ ಇಲ್ಲಿ ನಾನು ಎರಡು ರೀತಿ ಉಪ್ಪು ತೊಗೊಂಡಿದ್ದೀನಿ, ಕಲ್ಲುಪ್ಪು ಹಾಗೆ ಪುಡಿ ಉಪ್ಪು. ಆಹಾರದಲ್ಲಿ ನಾವೆಷ್ಟೇ ರುಚಿಯಾಗಿ ಮಾಡಿದ್ರೂ ಕೂಡ ನಮಗೆ ಸ್ವಲ್ಪ ರುಚಿ ಸಿಗ್ತಿಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಉಪ್ಪು ಹಾಕು ಅಂತ ಹೇಳ್ತಾರೆ, ಅಥವಾ ಉಪ್ಪು ಸ್ವಲ್ಪ ಹೆಚ್ಚಾದರೂ ಕೂಡ ಅಡುಗೆ ಮಾಡಿರೋ ರುಚಿನೇ ಹೊರಟೋಗುತ್ತೆ. ಸೊ ಇದರಲ್ಲೇ ಗೊತ್ತಾಗುತ್ತೆ ಉಪ್ಪು ಎಷ್ಟು ಬೇಕೋ ಅಷ್ಟು ಮಾತ್ರ ನಿಯಮಿತವಾಗಿ ಉಪಯೋಗ ಮಾಡಿದ್ರೆ ಅದು ನಮಗೆ ಒಳ್ಳೆಯದು ಅಂತ. ಸೊ ಇದರಿಂದ ನಾವು ದೃಷ್ಟಿನ ಕೂಡ ತೆಗಿಬಹುದು, ಹಾಗೆ ಮನೇಲಿರೋ ನೆಗೆಟಿವ್ ಎನರ್ಜಿ ಕೂಡ ತೆಗೆದು ಹಾಕ್ಬೋದು, ಹಾಗೆ ಆ ಲಕ್ಷ್ಮಿನ ಕೂಡ ನಾವು ಮನೆಯಲ್ಲಿ ಇರೋ ಹಾಗೆ ಮಾಡಬಹುದು. ಈಗ ಒನ್ ಬೈ ಒನ್ ಹೇಳ್ತಾ ಹೋಗ್ತೀನಿ. ಮೇನಾಗಿ ಕಲ್ಲುಪ್ಪನ್ನು ತಗೊಂಡು ನಾವು ಈ ರಚ್ಚೆ ಹಿಡಿತಾರಲ್ಲ ಮಕ್ಕಳು, ಸುಮ್ಮ ಸುಮ್ಮನೆ ಮುಸ್ಸಂಜೆ ಹೊತ್ತು ಅಳ್ತಾ ಇರ್ತಾರೆ, ಚಂಡಿ ಹಿಡಿಯೋದು ಅಂತ ಹೇಳ್ತಾರೆ, ರಚ್ಚೆ ಹಿಡಿಯೋದು ಅಂತ ಹೇಳ್ತಾರೆ ಅವರು. ಹಾಗೆ ನಾವು ಎಲ್ಲಾದರೂ ಹೊರಗಡೆ ಹೋಗಿ ಬಂದಾಗ ಏನಾದರೂ ಕಾರ್ಯಕ್ರಮಕ್ಕೆ ಸ್ವಲ್ಪ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ಹೋಗಿ ಬಂತು ಅಂತ ಹೇಳಿದ್ರೆ ಫುಲ್ಲು ಮೈಕೈ ನೋವು, ಏನೋ ಒಂಥರ ನಮ್ಗೆ ಅನ್ಈಸಿ ಆಗ್ತಿರುತ್ತೆ, ಏನೋ ಒಂಥರ ಡಿಸ್ಕಂಫರ್ಟ್ ಆಗ್ತಾ ಇರುತ್ತೆ. ಅಂಥ ಸಮಯದಲ್ಲಿ ನಾವು ಕಲ್ಲುಪ್ಪನ್ನು ಹೇಗೆ ಯೂಸ್ ಮಾಡ್ಕೊಂಡು ದೃಷ್ಟಿ ತೆಗೆಯೋದು ಅಂತ ಆಲ್ರೆಡಿ ನನ್ನ ನನ್ನ ಪೇಜಲ್ಲಿ, ನನ್ನ ಯೂಟ್ಯೂಬಲ್ಲಿ ನಾನು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಸೊ ಇವತ್ತು ಕೂಡ ಅದನ್ನು ನಾನು ಮತ್ತೆ ಹೇಳ್ತೀನಿ. ಆ ಥರ ಆದಂಥ ಸಂದರ್ಭದಲ್ಲಿ ಒಂದು ಹಿಡಿಯಷ್ಟು ಉಪ್ಪು ಅಂದರೆ ಕಲ್ಲುಪ್ಪನ್ನು ತಗೊಂಡು ನೀವು ನಿಮ್ಮ ಎಡಗೈ ಅಂಗೈಗೆ ಹಾಕ್ಕೋಬೇಕು. ಅದನ್ನು ಮುಷ್ಟಿ ಕಟ್ಟಿ ಮೂರು ಸಲ ನೀವಾಳಿಸ್ಬೇಕು ಆ ಉಪ್ಪನ್ನು, ಕಲ್ಲುಪ್ಪನ್ನು. ಯಾರಿಗೆ ಆ ಥರ ಆಗಿರುತ್ತೆ ಮೈಕೈ ನೋವು ಅಥವಾ ಚಿಕ್ಕ ಮಕ್ಕಳು ರಚ್ಚೆ ಹಿಡಿಯೋದು, ಅವರಿಗೆ ನೀವು ಮೂರು ಸಲ ನೀವಾಳಿಸ್ಬೇಕು. ಅದನ್ನು ಆಮೇಲೆ ನೀವು ಅದನ್ನು ಸಿಂಕ್ ನೀರಿಗೆ ಬೇಕಾದರೆ ಹಾಕ್ಬೋದು, ಸಿಂಕಲ್ಲಿ ಅಥವಾ ಯಾವುದಾದ್ರು ಗಿಡಗಳ ಮೇಲೆ, ಗಿಡಗಳ ಕೆಳಗಡೆ ಕೂಡ ಹಾಕಬಾರ್ದು. ಒಟ್ಟಿನಲ್ಲಿ ಆ ನೀವು ದೃಷ್ಟಿ ತೆಗೆದಿರೋಂಥ ಉಪ್ಪನ್ನು ಯಾರೂ ಕೂಡ ಮೆಟ್ಟಬಾರ್ದು, ಅಂದರೆ ತುಳಿಬಾರ್ದು, ಆ ಥರ ಜಾಗದಲ್ಲಿ ಹಾಕಬೇಕು. ನೀವು ಸಿಂಕಲ್ಲಿ ಹಾಕಿದ್ರೆ ತಕ್ಷಣ ಕರಗಲ್ಲ ಅಂತ ನಿಮ್ಗೆ ಅನಿಸುತ್ತೆ, ಹಾಗಿದ್ದರೆ ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಕರಗಿಸಿ ಆ ನಂತರ ಅದನ್ನು ನೀವು ಗಿಡದ ಬುಡಕ್ಕಾದರೂ ಚೆಲ್ಬೋದು ಅಥವಾ ಮರದ ಬುಡಕ್ಕೆ ಚೆಲ್ಬೋದು ಅಥವಾ ಸಿಂಕಲ್ಲಿ ಕೂಡ ಹಾಕ್ಕೋಬೋದು. ಇದೊಂದು ರೀತಿ ಉಪಯೋಗ. ಆಮೇಲೆ ನಾವು ದಿನನಿತ್ಯ ಸ್ನಾನ ಮಾಡುವಂಥ ನೀರಿಗೆ ಈ ಒಂದು ಕಲ್ಲುಪ್ಪನ್ನು ಸ್ವಲ್ಪ ಹಾಕಿ ನಾವು ಸ್ನಾನ ಮಾಡ್ಕೊಳ್ಳೋದ್ರಿಂದ ನಮ್ಮ ಮೈಯಲ್ಲಿ ಏನೋ ಒಂಥರ ಒಂದು ಶಕ್ತಿ ಬರುತ್ತೆ. ಹಾಗೆ ಅದು ನಮಗೆ ಗೊತ್ತಾಗದೇ ಇರ್ಬೋದು, ಆದರೆ ಎಷ್ಟೋ ಒಂದು ನೆಗೆಟಿವ್ ಫೋರ್ಸು ನಮ್ಮ ಹತ್ರ ಏನು ಬರುತ್ತೆ ಅದು ಹೋಗಿರುತ್ತೆ. ಅದು ನಮ್ಗೆ ಅನುಭವಕ್ಕೆ ಬರದೆ ನಾವು ಅದರಿಂದ ಬಚಾವಾಗಿರ್ತೀವಿ. ಹಾಗೆ ಇನ್ನೊಂದಂತ ಹೇಳಿದ್ರೆ, ನಮ್ಮಲ್ಲಿರೋ ಒಂದು ನೆಗೆಟಿವ್ ಎನರ್ಜಿ ಅಂದರೆ ಫಿಸಿಕಲಿ ಏನು ನೆಗೆಟಿವ್ ಎನರ್ಜಿ ಇರುತ್ತೆ, ಅಯ್ಯೋ ಯಾರು ಹೇಳ್ತಾರಪ್ಪ, ಯಾರು ಕೆಲ್ಸಕ್ಕೆ ಹೋಗ್ತಾರೆ ಅಂತ, ಅದು ಕೂಡ ಹೊರಟೋಗುತ್ತೆ. ಆಮೇಲೆ ನೀವು ಮನೇನ ಒರೆಸುವಾಗ, ನೆಲ ಒರೆಸುವಾಗ ನೀವು ಏನು ನೀರು ತಗೊಳ್ತೀರಾ ಆ ನೀರಿಗೆ ಸ್ವಲ್ಪ ಕಲ್ಲುಪ್ಪು ಹಾಗೆ ಸ್ವಲ್ಪ ಅರಿಶಿನ ಇವೆರಡನ್ನೂ ಆ ನೀರಿಗೆ ಹಾಕಿ ಆ ನೀರಿಂದ ನೀವು ಮನೇನ ಸ್ವಚ್ಛ ಮಾಡ್ಕೊಳ್ಳೋದ್ರಿಂದ ಮನೇಲಿರೋ ಒಂದು ಒಂದು ಪರ್ಸೆಂಟ್ ಕೂಡ ನೆಗೆಟಿವ್ ಎನರ್ಜಿ ಉಳ್ಕೊಳ್ಳಲ್ಲ. ಎಲ್ಲ ಕೂಡ ನಾವು ಆ ನೆಲವನ್ನು ಒರೆಸಿ ಆ ನೀರನ್ನು ಹೇಗೆ ಹೊರಗಡೆ ಹಾಕ್ತೀವಲ್ವ, ಅದೇ ರೀತಿ ನೆಗೆಟಿವ್ ಎನರ್ಜಿ ಕೂಡ ಆ ನೀರಲ್ಲಿ ಹೊರಟೋಗುತ್ತೆ. ನೀವು ಅದ್ರ ಜೊತೆ ಬೇಕಿದ್ರೆ ಏನಾದರೂ ಡಿಟರ್ಜೆಂಟ್ ಹಾಕ್ಕೋಬೋದು, ಲೈಸಾಲ್ ಅಥವಾ ಯಾವ್ದಾದ್ರು ನೀವು ದಿನನಿತ್ಯ ಯೂಸ್ ಮಾಡುವಂಥದ್ದು. ನೀವು ಪ್ರತಿನಿತ್ಯ ಆಗಿಲ್ಲ ಅಂದರೂ ಕೂಡ ಮಂಗಳವಾರ ಶುಕ್ರವಾರ ನಾನು ಹೇಳ್ದಂಗೆ ನೆಲ ಒರೆಸೋವಂಥ ನೀರಿಗೆ ಸ್ವಲ್ಪ ಅರಿಶಿನ ಹಾಗೆ ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ ನೆಲ ಒರೆಸ್ತಾ ಬಂದರೆ ನೋಡಿ, ನೀವೇ ನೋಡಿ ಒಂದು ಮೂರು ತಿಂಗಳಲ್ಲಿ ಎಷ್ಟು ಒಂದು ಚೇಂಜಸ್ ಆಗುತ್ತೆ ಅಂತ. ಹಾಗೆ ಈ ಕಲ್ಲುಪ್ಪನ್ನು ಇನ್ಯಾವುದಕ್ಕೆ ಬಳಸ್ಬೋದು ಅಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಿ ಕಿತ್ತಾಟ ಜಗಳಗಳು ಆಗ್ತಾ ಇರುತ್ತೆ. ಸಣ್ಣ ಸಣ್ಣ ಪುಟ್ಟ ವಿಷಯಗಳಿಗೆ ಕಿತ್ತಾಟ ಜಗಳ ಆಗ್ತಿರುತ್ತೆ. ಆಮೇಲೆ ಯೋಚನೆ ಮಾಡಿದ್ರೆ ಅಲ್ಲಿ ಏನೂ ಕಾರಣನೇ ಇರೋದಿಲ್ಲ ಜಗಳ ಆಡೋದಕ್ಕೆ, ಆದರೂ ಒಂದು ಜಗಳ ಆಗಿರುತ್ತೆ. ಮಕ್ಕಳ ಮಧ್ಯೆ ಇರ್ಬೋದು ಅಥವಾ ಗಂಡ ಹೆಂಡತಿ ಮಧ್ಯೆ ಆಗಿರ್ಬೋದು, ಸಣ್ಣ ಪುಟ್ಟ ವಿಷಯಕ್ಕೂ ಜಗಳಗಳಾಗ್ತಿರುತ್ತೆ. ಅದು ಕೆಲವೊಮ್ಮೆ ಒಂಥರ ಅತಿರೇಕ ಕೂಡ ಆಗ್ತಾ ಇರುತ್ತೆ. ಅದನ್ನು ನೀವು ತಡಿಬೇಕಂದ್ರೆ ಒಂದು ಸ್ವಲ್ಪ ಹರಳುಪ್ಪು ತೊಗೊಂಡು, ಅಂದರೆ ಕಲ್ಲುಪ್ಪು ತೊಗೊಂಡು ಒಂದು ಟಿಶ್ಯೂ ಪೇಪರ್ ಅಥವಾ ಒಂದು ನ್ಯಾಪ್ಕಿನ್ ಅಥವಾ ಒಂದು ಕರ್ಚಿಫ್ ಅಥವಾ ಒಂದು ಬಟ್ಟೆನಲ್ಲಿ ಅದನ್ನು ಗಂಟು ಕಟ್ಟಿ ಒಂದು ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಹರಳುಪ್ಪೆ ತೊಗೋಬೇಕು. ಅದನ್ನು ಗಂಟು ಕಟ್ಟಿ ರೂಮ್ನ ನೀವು ಮಲಗ್ತಿರಲ್ಲ, ನೀವು ಬೆಡ್ರೂಮು, ನೀವು ಮಲಗುವಂಥ ರೂಮೇ ಆಗಬೇಕು. ಅಲ್ಲಿ ಅದನ್ನು ಒಂದು ಮೂಲೆಯಲ್ಲಿ, ಯಾವ ಮೂಲೆ ಆದರೂ ಪರವಾಗಿಲ್ಲ, ಒಂದು ಮೂಲೆಯಲ್ಲಿ ನೀವು ಇಡಬೇಕು. ಅದನ್ನು ಇಟ್ಟು ನೀವು ಅದನ್ನು ಏನು ಮಾಡಬೇಕಂದ್ರೆ ಏಳು ದಿನಗಳು, ನೀವು ಭಾನುವಾರ ಇಡ್ತೀರಾ ಅಂದರೆ ನೆಕ್ಸ್ಟು ಬರೋ ಶನಿವಾರ ಇರುತ್ತಲ್ವ, ಅಂದರೆ ಏಳನೇ ದಿನ ನೀವು ಯಾವತ್ತು ಇಡ್ತೀರಾ ಅದಾಗಿ ಏಳನೇ ದಿನ ಅದನ್ನು ನೀವು ಅದನ್ನು ತೆಗೆದು ಹಾಕ್ಬಿಡ್ಬೇಕು ಆ ಉಪ್ಪನ್ನು. ಮತ್ತು ಇನ್ನೊಂದು ಬಟ್ಟೆ ಅಥವಾ ಇನ್ನೊಂದು ಇದರಲ್ಲಿ ಬೇರೆ ಉಪ್ಪನ್ನು ಹಾಕಿ ಇಡಬೇಕು. ಹೀಗೆ ಮಾಡ್ತಾ ಬಂದಾಗ ಯಾವುದೇ ಒಂದು ನೆಗೆಟಿವ್ ಎನರ್ಜಿಯಿಂದ ನಮ್ಮ ಕಿತ್ತಾಟಕ್ಕೆ ಕಾರಣ ಆಗ್ತಿರುತ್ತೆ ಅಥವಾ ಯಾವುದೇ ಒಂದು ಕೆಟ್ಟ ದೋಷಗಳಿಂದ ಕಿತ್ತಾಟಕ್ಕೆ ಕಾರಣ ಆಗ್ತಿರುತ್ತೆ ಅಂದರೆ ಅದು ಸಂಪೂರ್ಣವಾಗಿ ಹೊರಟೋಗುತ್ತೆ. ಹಾಗೆ ಯಾವುದೇ ಕಾರಣಕ್ಕೂ ಶನಿವಾರ ನಾವು ಉಪ್ಪನ್ನು ಮನೆಗೆ ತರಲೇಬಾರ್ದು. ಅದು ಒಂದು ಋಣಾತ್ಮಕ ಶಕ್ತಿ ಅಥವಾ ನಕಾರಾತ್ಮಕ ಶಕ್ತಿನ ಹೆಚ್ಚು ಮಾಡುತ್ತೆ ಅಂತ ಹೇಳ್ತಾರೆ. ಹಾಗೆ ಉಪ್ಪು ಶನಿ ಪರಮಾತ್ಮಂಗೆ ಶನಿವಾರ ತರೋದ್ರಿಂದ ತುಂಬಾ ಕೆಟ್ಟದು ಅಂತ ಹೇಳ್ತಾರೆ. ಅಂದರೆ ಆ ದೇವರಿಗೆ ಹಿಡಿಸೋದಿಲ್ಲ ಅದು ಅಂತ. ಹಾಗಾಗಿ ಶನಿವಾರ ಯಾವುದೇ ಕಾರಣಕ್ಕೂ ನಾವು ಉಪ್ಪನ್ನು ಮನೆಗೆ ತರಬಾರ್ದು. ಹಾಗೆ ಶನಿವಾರ ಇನ್ನೂ ಬೇಕಾದಷ್ಟು ವಸ್ತುಗಳನ್ನ ತರಬಾರ್ದು. ಅದು ಯಾವುದು ಅಂತ ನಾನು ಮುಂದಿನ ವೀಡಿಯೋಗಳಲ್ಲಿ ಹೇಳ್ತೀನಿ. ಈಗ ಪುಡಿ ಉಪ್ಪಿನ ಬಗ್ಗೆ ಒಂದು ಹೇಳೋದಾದರೆ ಧನಾಕರ್ಷಣೆ ಅಂತ ಹೇಳಿದೆ ಅಲ್ವಾ. ಸೊ ನಾವು ಉಪ್ಪನ್ನು ಈಗ ಪ್ರತಿನಿತ್ಯ ಉಪಯೋಗಕ್ಕೆ ಅಂತ ಒಂದು ಡಬ್ಬಿನಲ್ಲಿ ಹಾಕಿಟ್ಕೊಳ್ತೀವಿ. ಅದನ್ನು ನೀವು ಯಾವುದೇ ಕಾರಣಕ್ಕೂ ಪ್ಲ್ಯಾಸ್ಟಿಕ್ನಲ್ಲಿ ಹಾಕಿಟ್ಕೂಡ್ದು. ಯಾವುದೇ ಕಾರಣಕ್ಕೂ ನೀವು ಪಿಂಗಾಣಿ ಅಥವಾ ಗಾಜು ಇದರಲ್ಲೇ ಹಾಕಬೇಕು. ಬೇರೆ ಯಾವುದೇ ಕಾರಣಕ್ಕೂ ಪ್ಲ್ಯಾಸ್ಟಿಕ್ಕಲ್ಲಿ ಅಥವಾ ಯಾವ್ದಾದ್ರು ಸ್ಟೀಲ್ ಡಬ್ಬದಲ್ಲೆಲ್ಲ ಹಾಕಲೇಬಾರ್ದು. ಅದು ಹೆಲ್ತ್ಗೂ ಒಳ್ಳೆಯದಲ್ಲ, ಹಾಗೆ ನಾವು ದೈವಿಕವಾಗಿ ಹೇಳಿದಾದ್ರು ಕೂಡ ಒಳ್ಳೆಯದಲ್ಲ. ಈ ಉಪ್ಪು ಗಾಜಿನ ಬಟ್ಲಲ್ಲಿ ಹಾಕಿಡ್ತೀರ ಅಥವಾ ಗಾಜಿನ ಏನು ಡಬ್ಬಿನಲ್ಲಿ ಹಾಕಿಡ್ತೀರ ಅಲ್ವಾ, ಅದರಲ್ಲಿ ಕೂಡ ನಾವು ಧನ ಅಂದರೆ ನಮ್ಮ ಮನೇಲಿ ಏನಿರುತ್ತೆ ಆ ಧನಾಗಮನ ಆಗಿರುತ್ತೆ, ಅದು ಕೂಡ ಹೊರಟೋಗುತ್ತೆ ಅಂತ ಹೇಳ್ತಾರೆ. ಮತ್ತು ಇದೇನಿದು ಎರಡೂ ಹೇಳ್ತಾರೆ, ಗಾಜಿನ ಬಾಟ್ಲಲ್ಲಿ ಇಡಬೇಕು ಅಂತಾರೆ, ಹಾಗೆ ಗಾಜಿನ ಬಾಟ್ಲಲ್ಲಿ ಇಟ್ಟರೆ ಹೀಗಾಗತ್ತೆ ಅಂತ ಹೇಳ್ತಾರೆ. ಅಂದರೆ ಅದಕ್ಕೊಂದು ಕೂಡ ಪರಿಹಾರ ಇದೆ. ಅದೇನಪ್ಪ ಅಂತಂದರೆ, ಈಗ ನಾನು ಹೇಳೋ ಒಂದು ಪದಾರ್ಥನ ನೀವು ಉಪ್ಪಲ್ಲಿ ಹಾಕಿ ಇಡೋದಾದರೆ ನಮ್ಮ ಮನೆಗೆ ಧನಾಗಮನ ಏನಾಗಿರುತ್ತೆ ಅದು ನಮ್ಮ ಮನೆಯಲ್ಲೇ ಉಳ್ಕೊಳ್ಳುತ್ತೆ, ಅದು ಇನ್ನೂ ಹೆಚ್ಚಾಗುತ್ತೆ. ಅದಕ್ಕಿಂತ ಮೊದಲು ನಮ್ಮ ಮನೇಲಿ ಉಳ್ಕೋಬೇಕು ಅಲ್ವಾ, ಉಳ್ಕೊಳ್ಳೋದೇ ತುಂಬ ಮುಖ್ಯ ಆಗುತ್ತೆ. ಹೆಚ್ಚಾಗೋದು ಬಿಡೋದು ಆಮೇಲೆ, ಆದರೆ ಬಂದಿರೋ ದುಡ್ಡು ಉಳಿದ್ರೆ ತಾನೇ ನಮ್ಮ ಮನೆಗಳಿಗೆ ಎಲ್ಲದಕ್ಕೂ ಖರ್ಚಿಗೆ ಉಪಯೋಗಕ್ಕೆ ಬರುವಂಥದ್ದು. ಅದಕ್ಕೆ ಏನು ಮಾಡಬೇಕಪ್ಪ ಅಂತಂದರೆ, ಈ ಲವಂಗ ಬರುತ್ತೆ ಗೊತ್ತಾ ನೋಡಿ, ಈ ರೀತಿ ಲವಂಗ ತಗೋಬೇಕು, ಇದೇ ರೀತಿ ಲವಂಗ ತಗೋಬೇಕು. ಅಂದರೆ ಮೇಲೆ ಅದು ಏನು ಹಿಂಗೆ ಹಿಂಗೆ ಮೊಗ್ಗು ಥರ ಕಾಣಿಸ್ತಾ ಇದೆಯಲ್ಲ ಆ ರೀತಿ ಇರಬೇಕು, ಅದು ಇಲ್ಲದೆ ಆ ಥರ ಇರಬಾರ್ದು. ಈ ರೀತಿ ಲವಂಗನ ಎರಡೇ ಲವಂಗ ಎರಡೇ ಲವಂಗನ ತಗೊಂಡು ನೀವು ಈ ರೀತಿ ಪುಡಿ ಉಪ್ಪಲ್ಲಿ ಮುಚ್ಚಿ ಇಟ್ಬಿಡಬೇಕು. ಅದು ಯಾರಿಗೂ ಕೂಡ ಕಾಣಿಸ್ಬಾರ್ದು. ಹಾಗೆ ಇದನ್ನು ಎಲ್ಲ ಕಡೆ ಹೇಳ್ಕೊಂಡು ಕೂಡ ಬರಬಾರ್ದು. ಇದನ್ನು ಈ ರೀತಿ ಮುಚ್ಚಿಟ್ಬಿಡಬೇಕು. ಅಂದರೆ ನೀವು ದಿನನಿತ್ಯ ಬಳಸ್ತಿರಲ್ಲ ಆ ಉಪ್ಪಲ್ಲಿ ನೋಡಿ ಈ ರೀತಿ ಲವಂಗನ ಹಾಕಬಾರ್ದು. ಅಂದರೆ ಅದು ಮೇಲೆ ಮೊಗ್ಗು ರೀತಿ ಇರುತ್ತಲ್ಲ ಅದು ಇರೋದಿಲ್ಲ ನೋಡಿ. ಈ ರೀತಿ ಲವಂಗನ ಯಾವುದೇ ಕಾರಣಕ್ಕೂ ನೀವು ಉಪಯೋಗಿಸ್ಬಾರ್ದು. ಆ ಮೊಗ್ಗು ಇರೋವಂಥ ಲವಂಗನ ಎರಡೇ ಲವಂಗ ಸಾಕು. ಅದು ನೀವು ಎಕ್ಸ್ಟ್ರಾ ಸ್ಟಾಕ್ ಸ್ಟಾಕ್ ಇಡ್ತೀರಲ್ಲ ಉಪ್ಪು, ಅದು ಡಬ್ಬಿ ಬೇರೆ ಇರುತ್ತೆ. ನೀವು ದಿನನಿತ್ಯ ಉಪಯೋಗಕ್ಕೆ ಅಂತ ಇಟ್ಕೊಂಡಿರ್ತೀರ ಪುಡಿ ಉಪ್ಪು, ನಾನು ಹೇಳ್ತಿರೋದು ಕಲ್ಲುಪ್ಪಲ್ಲ. ಈ ಒಂದು ಪ್ರಯೋಗಕ್ಕೆ ಈ ಪುಡಿ ಉಪ್ಪಿಗೆ ನೀವು ಏನು ಈ ರೀತಿ ಹೇಳ್ತೀರಾ, ಇದನ್ನು ಇದೇ ಲವಂಗನ ನೀವು ಎರಡು ಲವಂಗನ ಉಪ್ಪೊಳಗಡೆ ಹಾಕಿ ನೀಟಾಗಿ ಮುಚ್ಚಿ ಇಟ್ಬಿಡಬೇಕು, ಆಯಿತಾ. ಸೊ ಹೀಗೆ ಮಾಡೋದ್ರಿಂದ ನಮಗೆ ಬರಬೇಕಾಗಿರೋ ದುಡ್ಡು ಕೂಡ ಬರುತ್ತೆ, ನಿಂತು ಹೋಗಿರೋ ದುಡ್ಡು ಕೂಡ ಬರುತ್ತೆ, ಹಾಗೆ ಮನೆಗೆ ಬಂದಿರೋ ದುಡ್ಡು ಕೂಡ ಉಳಿತಾ ಹೋಗುತ್ತೆ. ಹಾಗೆ ನಾವು ಸ್ವಲ್ಪ ಮಟ್ಟಕ್ಕಾದರೂ ನಾವು ಉಳಿತಾಯನ ಮಾಡ್ತಾ ಹೋಗ್ಬೋದು. ಆದರೆ ಈ ಥರ ಲವಂಗನೇ ಹಾಕಿ ತಲೆ ಅಂದರೆ ಮೊಗ್ಗು ಇರೋವಂಥದ್ದು, ಅದು ಮೊಗ್ಗಿಲ್ಲದೆ ಇರೋ ಲವಂಗ ಹಾಕಿದ್ರೆ ಆ ಪ್ರಯೋಗ ಉಲ್ಟಾಗಿ ಬರೋ ದುಡ್ಡು ಕೂಡ ಹೊರಟೋಗುತ್ತೆ ಅಂತ ಹೇಳ್ತಾರೆ. ಸೊ ಈಗ ಇನ್ನೊಂದು ಧನಾಕರ್ಷಣೆ ಹೇಗಪ್ಪ ಈ ಉಪ್ಪಲ್ಲಿ ಅಂತ ಹೇಳಿದ್ರೆ, ಈ ಕಲ್ಲುಪ್ಪು ಬರುತ್ತಲ್ಲ, ಕಲ್ಲುಪ್ಪನ್ನು ಶುಕ್ರವಾರದೊತ್ತು ಪ್ರತಿ ಶುಕ್ರವಾರ ನಾವು ತರ್ತಾ ಹೋಗಬೇಕು ಮನೆಗೆ. ಒಂದು ಸ್ವಲ್ಪ ಸ್ವಲ್ಪ, ಎಷ್ಟು ನೀವು ಕ್ವಾಂಟಿಟಿ ತರ್ತೀರಾ ಅನ್ನೋದು ಮುಖ್ಯ ಅಲ್ಲ ಇಲ್ಲಿ, ನೀವು ಉಪ್ಪು ತರಲೇಬೇಕು ಅನ್ನೋದು ಮಾತ್ರ ಮುಖ್ಯ. ಪ್ರತಿ ಶುಕ್ರವಾರ ಮುಸ್ಸಂಜೆ ಹೊತ್ತಲ್ಲಿ ಅಥವಾ ಸಂಜೆ ಹೊತ್ತಲ್ಲಿ ಉಪ್ಪನ್ನು ತರಬೇಕು. ನೀವು ದುಡ್ಡು ಕೊಟ್ಟೇ ತರಬೇಕು, ಯಾರ್ದೋ ಮನೆಯಿಂದ ಇಸ್ಕೊಂಡು ಬರೋದೆಲ್ಲ ಮಾಡಬಾರ್ದು. ದುಡ್ಡು ಕೊಟ್ಟು ಉಪ್ಪನ್ನು ತಂದು ಅದನ್ನು ದೇವ್ರ ಮನೆಯಲ್ಲಿ ಒಂದು ಡಬ್ಬಿ ಅಂತ ಇಡಿ. ಆ ಡಬ್ಬಿಗೆ ಆ ಕಲ್ಲುಪ್ಪನ್ನು ಹಾಕ್ತಾ ಹೋಗಿ, ಕಲ್ಲುಪ್ಪೇ ತರಬೇಕು, ಅದನ್ನು ಹಾಕ್ತಾ ಹೋಗಿ. ಹೀಗೆ ಎಷ್ಟು ವಾರಗಳು ತರಬೇಕಂತ ಹೇಳಿದ್ರೆ ಏಳು ವಾರಗಳು ತರಬೇಕು. ಏಳು ಶುಕ್ರವಾರ ಇದೇ ರೀತಿ ಕಲ್ಲುಪ್ಪನ್ನು ತರ್ತಾ ಹೋಗಬೇಕು ಮನೆಗೆ. ಅದು ಶುಕ್ರವಾರ ಮುಸ್ಸಂಜೆ ಅಥವಾ ಸಂಜೆ ಹೊತ್ತು ಕಲ್ಲುಪ್ಪನ್ನು ತಂದು ಮನೆಯಲ್ಲಿ ದೇವ್ರ ಮನೆಯಲ್ಲಿ ಒಂದು ಡಬ್ಬಿ ಇಟ್ಟು ಹಾಕ್ತಾ ಹೋಗಬೇಕು. ಏಳು ಶುಕ್ರವಾರ ಆಗಿ ಆ ಏಳನೇ ಶುಕ್ರವಾರದ ಮರುದಿನ ಅಂದರೆ ಶನಿವಾರ ಏನು ಬರುತ್ತೆ ಅವತ್ತು ಆ ಉಪ್ಪನ್ನು ತಗೊಂಡು ಹೋಗಿ ದೇವಸ್ಥಾನಗಳಲ್ಲಿ ನಾವು ದಾನ ಕೊಡೋದ್ರಿಂದ ತುಂಬಾ ಒಳ್ಳೆಯದು. ಯಾಕಂದರೆ ಅಲ್ಲಿ ಅನ್ನ ಸಂತರ್ಪಣೆ ಆಗುತ್ತೆ, ಅದು ಎಲ್ಲ ಒಂದು ಊಟದಲ್ಲೂ ಸೇರಿ ಹೋಗುತ್ತೆ. ಇದರಿಂದ ಲಕ್ಷ್ಮೀದೇವಿ ಪ್ರಸನ್ನಳಾಗ್ತಾಳೆ ಅಂತ ಹೇಳ್ತಾರೆ, ಸಂತೃಪ್ತಿಗೊಳ್ತಾಳೆ ಅಂತ ಹೇಳ್ತಾರೆ. ಅಥವಾ ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ನೀವು ಅದನ್ನು ಯಾವ್ದಾದ್ರು ವೃದ್ಧಾಶ್ರಮಗಳು ಅಥವಾ ಮಕ್ಕಳ ಆಶ್ರಮಗಳು ಆ ಥರ ಇರುತ್ತಲ್ವ, ಅಲ್ಲಿಗೂ ಕೂಡ ಅದನ್ನು ಕೊಡ್ಬೋದು. ಆದರೆ ದೇವಸ್ಥಾನಕ್ಕೆ ಕೊಡೋದ್ರಿಂದ ಬಹಳ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ಕೆಲಸನ ನೀವು ತಪ್ಪದೇ ಮಾಡ್ತಾ ಬಂದರೆ ನೋಡಿ ಮನೆಯಲ್ಲಿ ಹೇಗೆ ದುಡ್ಡು ಉಳಿತಾ ಬರುತ್ತೆ ಅಂತ. ಹಾಗೆ ನಮಗೇ ಗೊತ್ತಿಲ್ಲದಂಗೆ ನಾನು ಹೇಳಿದ ಏನೇನು ಪಾಯಿಂಟ್ಸ್ ಎಲ್ಲ ಅದನ್ನು ನೀವು ಫಾಲೋ ಮಾಡ್ತಾ ಬಂದರೆ ಮನೆಯಲ್ಲಿರೋ ಹಾಗೆ ನಮ್ಮಲ್ಲಿರೋ ಎಲ್ಲ ಒಂದು ನೆಗೆಟಿವ್ ಎನರ್ಜಿ ಹೋಗ್ತಾ ಬರುತ್ತೆ ಸಂಪೂರ್ಣವಾಗಿ. ಹಾಗೆ ನಮಗೆ ಏನು ಯಾರಾದರೂ ಕಣ್ದೃಷ್ಟಿ ಹಾಕಿರ್ತಾರೆ, ಈ ಥರದ್ದೆಲ್ಲವೂ ಕೂಡ ಸಂಪೂರ್ಣವಾಗಿ ಹೋಗ್ತಾ ಬರುತ್ತೆ. ಸೊ ನೋಡಿ, ಕೇವಲ ಉಪ್ಪಿನಿಂದ ಎಷ್ಟು ಸುಲಭವಾದ ಪರಿಹಾರಗಳನ್ನ ನಾವು ಮಾಡ್ಕೋಬೋದಲ್ವ. ಇದೇ ರೀತಿ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.